ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣನ ಜನ್ಮ ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ಅಥ ಸರ್ವ ಗುಣೋಪೇತ ಕಾಲ ಪರಮಶೋಭನಃ ಯರ್ಹೇ ವಾಜನ ಜನ್ಮರ್ಕ್ಷಂ ಶಾಂತರ್ಕ್ಷ ಗ್ರಹತಾರಕಂ. ಪರೀಕ್ಷಿತನೇ, ಏಕಾಗ್ರಚಿತ್ತನಾಗಿ ಕೇಳು. ಅನಂತರ ಸಮಸ್ತ ಗುಣಗಳಿಂದಲೂ ಸಂಪನ್ನವಾದ ಅತ್ಯಂತ ಶೋಭಾಯಮಾನವಾದ ಶುಭ ಸಮಯವು ಸನ್ನಿಹಿತವಾಯಿತು. ಅಂದು ಬ್ರಹ್ಮದೇವದಾತ್ ಬ್ರಹ್ಮದೇವತಾತ್ಮಕವಾದ ರೋಹಿಣಿ ನಕ್ಷತ್ರವಿದ್ದಿತು. ಆಕಾಶದಲ್ಲಿ ಸಮಸ್ತವಾದ ಗ್ರಹ ನಕ್ಷತ್ರ ತಾರೆಗಳು ಶಾಂತವಾಗಿದ್ದವು. ದಿಕ್ಕುಗಳು ಸ್ವಚ್ಛವಾಗಿದ್ದವು, ಪ್ರಸನ್ನವಾಗಿದ್ದವು. ನಿರ್ಮಲವಾದ ಆಕಾಶದಲ್ಲಿ ತಾರೆಗಳು ಜಗಜಗಿಸುತ್ತಿದ್ದವು. ಭೂಮಂಡಲದ ದೊಡ್ಡ ಪಟ್ಟಣಗಳಲ್ಲಿಯೂ ಗ್ರಾಮಗಳಲ್ಲಿಯೂ ದೊಡ್ಡಿಗಳಲ್ಲಿಯೂ ಮಂಗಳಕರವಾದ ವಾತಾವರಣವಿದ್ದಿತು. ನದಿಗಳು ತಿಳಿಯಾದ ನೀರಿನಿಂದ ಕೂಡಿ ವೇಗವಾಗಿ ಪ್ರವಹಿಸುತ್ತಿದ್ದವು. ಸರೋ ಸರೋವರಗಳು ವಿಕಸಿತವಾದ ಕಮಲ ಕನ್ನೈದಿಲೆಗಳಿಂದ ಶೋಭಿಸುತ್ತಿದ್ದವು. ಅರಣ್ಯದಲ್ಲಿ ವೃಕ್ಷಗಳ ಸಾಲುಗಳು ಫಲಪುಷ್ಪಗಳ ಗೊಂಚಲುಗಳಿಂದ ರಾರಾಜಿಸುತ್ತಿದ್ದವು. ಪಕ್ಷಿಗಳು ಅವುಗಳ ಮೇಲೆ ಕುಳಿತು ಚಿಲಿಪಿಲಿಗುಟ್ಟುತ್ತಿದ್ದವು. ದುಂಬಿಗಳು ಝೇಂಕರಿಸುತ್ತಿದ್ದವು. ಆ ಸಮಯದಲ್ಲಿ ವಾಯುವು ಸುಖಕರವಾಗಿಯೂ ಮಂದ ಮಂದವಾಗಿಯೂ ಬೀಸುತ್ತಿದ್ದಿತು. ಪರಮ ಪವಿತ್ರವಾಗಿದ್ದಿತು. ಸುವಾಸನೆಯಿಂದ ಕೂಡಿದ್ದಿತು. ಲೋಕಕ್ಕೆ ಆಹ್ಲಾದವನ್ನು ಉಂಟು ಮಾಡುತ್ತಿದ್ದಿತು. ಬ್ರಾಹ್ಮಣರ ಮನೆಗಳಲ್ಲಿ ಅಗ್ನಿಹೋತ್ರಾದಿಗಳು ಸೌಮ್ಯವಾಗಿ ಉರಿಯುತ್ತಿದ್ದು ಪ್ರದಕ್ಷಿಣಾಕಾರವಾದ ಜ್ವಾಲೆಗಳಿಂದ ಕೂಡಿದ್ದವು. ದೈತ್ಯ ದ್ರೋಹಿಗಳಾದ ದೇವತೆಗಳ ಮತ್ತು ಸತ್ಪುರುಷರ ಮನಸ್ಸುಗಳು ಪ್ರಸನ್ನವಾಗಿದ್ದವು. ಅಂತಹ ಮಂಗಳಮಯ ಶುಭ ಸನ್ನಿವೇಶದಲ್ಲಿ ಪರಮಾತ್ಮನು ಆವಿರ್ಭವಿಸಿದನು. ಸ್ವರ್ಗದಲ್ಲಿ ದೇವದುಂದುಭಿಗಳು ಮೊಳಗಿದವು. ಗಂಧರ್ವ ಕಿನ್ನರರು ಮಧುರ ಸ್ವರದಿಂದ ಗಾನ ಮಾಡುತ್ತಿದ್ದರು. ಸಿದ್ಧಚಾರಣರು ಪರಮಾತ್ಮನ ಗುಣಮಯ ಮಂಗಳಮಯವಾದ ಗುಣಗಳನ್ನು ಹೊಗಳುತ್ತಿದ್ದರು. ವಿದ್ಯಾಧರಿಯರು ಅಪ್ಸರೆಯರೊಡನೆ ಸೇರಿಕೊಂಡು ನಾಟ್ಯವಾಡುತ್ತಿದ್ದರು. ನಾರದರೇ ಮೊದಲಾದ ಮುನಿಗಳು, ಇಂದ್ರನೇ ಮೊದಲಾದ ದೇವತೆಗಳು ಹೂಮಳೆಗರೆದರು. ಮೋಡಗಳು ಕಡಲ ಬಳಿ ಗಂಭೀರವಾಗಿ ಮಿಡುಗುಡುಗುತ್ತಿದ್ದವು. ಹುಟ್ಟು ಸಾವುಗಳೆಂಬ ಸಂಸಾರ ಚಕ್ರದಿಂದ ವಿಮುಕ್ತಗೊಳಿಸಲು ಸಮರ್ಥನಾದ ಜನಾರ್ದನನು ಹುಟ್ಟಿದ ಸಮಯವು ರಾತ್ರಿಯಾಗಿದ್ದಿತು. ಸುತ್ತಲೂ ಗಾಢವಾದ ಕತ್ತಲೆಯು ಕವಿದಿದ್ದಿತು. ಅಂತಹ ಸಮಯದಲ್ಲಿ ಎಲ್ಲ ಪ್ರಾಣಿಗಳ ಹೃದಯದಲ್ಲೂ ವಿರಾಜಿಸುವ ವಿಷ್ಣು ಭಗವಂತನು ಪೂರ್ವ ದಿಕ್ಕಿನಲ್ಲಿ ಹದಿನಾರು ಕಲೆಗಳಿಂದಲೂ ಕೂಡಿದ ಪೂರ್ಣಚಂದ್ರನು ಒದಗಿಸುವಂತೆ ದೇವರೂಪಿಣಿಯಾದ ದೇವಕಿ ದೇವಿಯ ಗರ್ಭದಲ್ಲಿ ಪ್ರಾದುರ್ಭವಿಸಿದನು. ತನ್ನ ಮುಂದೆ ಅದ್ಭ ಅದ್ಭುತ ರೂಪಿನ ಬಾಲಕನಿದ್ದುದನ್ನು ವಸುದೇವನು ಕಂಡನು. ಆ ಮಗುವಿನ ಕಣ್ಣುಗಳು ಕಮಲದಂತೆ ವಿಶಾಲವಾಗಿಯೂ ಸುಕೋಮಲವಾಗಿಯೂ ಎದ್ದವು. ಆ ಬಾಲಕನು ಸುಂದರವಾದ ನಾಲ್ಕು ಕೈಗಳಲ್ಲಿ ಶಂಖ ಚಕ್ರ ಗದಾ ಪದ್ಮಗಳನ್ನು ಹಿಡಿದಿದ್ದನು. ಅವನ ವಕ್ಷಸ್ಥಳದಲ್ಲಿ ಸುಂದರವೂ ಸುವರ್ಣಮಯವೂ ಆದ ಶ್ರೀವತ್ಸದ ಮಚ್ಚೆ ಇದ್ದಿತು. ಬಾಲಕನ ಕತ್ತಿನಲ್ಲಿ ಕೌಸ್ತುಭ ಮಣಿಯು ಜಗಜಗಿಸುತ್ತಿದ್ದಿತು.
ವರ್ಷಾಕಾಲದ ಶ್ಯಾಮಲ ಮೇಘಕ್ಕೆ ಸಮಾನವಾಗಿ ಶ್ಯಾಮಲ ವರ್ಣದಿಂದ ಕಂಗೊಳಿಸುತ್ತಿದ್ದ ಆತನ ಸುಂದರ ಶರೀರವು ಪೀತಾಂಬರದಿಂದ ಸಮಲಂಕೃತವಾಗಿದ್ದಿತು. ಬಹುಮೂಲ್ಯವಾದ ವೈಢೂರ್ಯ ಮಣಿ ಖಚಿತವಾದ ಕಿರೀಟದ ಮತ್ತು ಕರ್ಣಕುಂಡಲಗಳ ಕಾಂತಿಯಿಂದ ಬೆಳಗುತ್ತಿದ್ದ ಅವನ ಗುಂಗುರು ಕೂದಲುಗಳು ಸೂರ್ಯನ ಕಿರಣಗಳಂತೆಯೇ ಪ್ರಕಾಶಿಸುತ್ತಿದ್ದವು. ಬಾಲಕನ ನಡುವಿನಲ್ಲಿ ಒಡ್ಯಾಣವು, ಕೈಗಳಲ್ಲಿ ಸುವರ್ಣಮಯವಾದ ಕೇಯೂರದ ತೋಳ್ಬಳೆಗಳು, ಕಾಲಿನಲ್ಲಿ ಕಾಲ್ಬಳೆಗಳು ಶೋಭಿಸುತ್ತಿದ್ದು. ಅಂತಹ ಜಗದಾನಂದ ಕಂದನನ್ನು ವಸುದೇವನು ನೋಡಿದನು. ತನ್ನ ಪುತ್ರನ ರೂಪದಲ್ಲಿ ಭಗವಂತನೇ ಆಗಮಿಸಿರುವುದನ್ನು ನೋಡಿ ಆನಕ ದುಂದುಭಿಗೆ ಆಶ್ಚ ಅಚ್ಚರಿಯಾಯಿತು. ಅಮಿತವಾದ ಆನಂದದಿಂದಾಗಿ ಅವನ ಕಣ್ಣುಗಳು ಕಮಲದಂತೆ ವಿಕಸಿತವಾದವು. ಶ್ರೀ ಕೃಷ್ಣಾವತಾರೋತ್ಸವದ ಸಂಭ್ರಮದಲ್ಲಿ ವಸುದೇವನು ಆನಂದ ಸಾಗರದಲ್ಲಿ ಮಿಂದು ಬ್ರಾಹ್ಮಣರಿಗೆ ಹತ್ತು ಸಾವಿರ ಗೋವುಗಳನ್ನು ಮನಸ್ಸಿನಿಂದಲೇ ದಾನ ಮಾಡಿದನು. ಪರೀಕ್ಷಿತನೇ, ಪರಮಪುರುಷನಾದ ಭಗವಂತನು ತನ್ನ ದಿವ್ಯವಾದ ಅಂಗಕಾಂತಿಯಿಂದಲೇ ಸೂತಿಕಾಗ್ರಹವನ್ನು ಬೆಳಗುತ್ತಿದ್ದನು. ಪರಮಪುರುಷನಾದ ಪರಮಾತ್ಮನೇ ತನಗೆ ಮಗನಾಗಿ ಹುಟ್ಟಲಿರುವನು ಎಂಬುದು ನಿಶ್ಚಯವಾದ ನಂತರ ಭಗವಂತನ ಪ್ರಭಾವವನ್ನು ಸಂಪೂರ್ಣವಾಗಿ ತಿಳಿದಿದ್ದ ವಸುದೇವನು ಕಂಸನಿಂದ ಉಂಟಾಗಿದ್ದ ಭಯವನ್ನು ದೂರೀಕರಿಸಿದನು. ತನ್ನ ಬುದ್ಧಿಯನ್ನು ಸ್ಥಿರಗೊಳಿಸಿ ಭಗವಂತನ ಪಾದಾರವಿಂದಗಳಲ್ಲಿ ತನ್ನ ತಲೆಯನ್ನಿಟ್ಟು ಕೈಮುಗಿದುಕೊಂಡು ಅವನ ಸ್ತೋತ್ರ ಮಾಡಿದನು. ವಿದಿತೋಸಿ ಭವಾನ್ ಸಾಕ್ಷಾತ್ ಪುರುಷ ಪ್ರಕೃತೇ ಪರಃ ಕೇವಲಾನು ಭವಾನ್ ನಂದ ಕೇವಲಾನು ಭವಾನಂದ ಸ್ವರೂಪ ಸರ್ವ ಬುದ್ಧಿದೃಕ್. ದಯಾಮಯನೇ ಪರಮಾತ್ಮ, ನೀನು ಪ್ರಕೃತಿಗೆ ಅತೀತನಾದ ಪುರುಷೋತ್ತಮನೆಂಬುದನ್ನು ನಾನು ತಿಳಿದಿದ್ದೇನೆ. ನಿನ್ನ ಸ್ವರೂಪವು ಕೇವಲ ಅನುಭವೈಕ ವೇದ್ಯವಾದುದು ಮತ್ತು ಆನಂದಮಯವಾದುದು. ಸಮಸ್ತರ ಬುದ್ಧಿಗಳಿಗೂ ನೀನು ಸಾಕ್ಷಿಯಾಗಿರುವೆ. ಸ ಏವ ಸ್ವಪ್ರಕೃತ್ಯೇದಂ ಸೃಷ್ಟ್ವಾಗ್ರೇ ತ್ರಿಗುಣಾತ್ಮಕಂ ತದನುತ್ವಂ ಹ್ಯಪ್ರವಿಷ್ಟ ಪ್ರವಿಷ್ಟ ಇವ ಭಾವ್ಯಸೆ. ದೇವದೇವ, ಜ್ಞಾನಾನಂದಮಯನಾದ ನೀನು ಸೃಷ್ಟಿಯ ಆದಿಯಲ್ಲಿ ಪ್ರಕೃತಿಯಿಂದ ತ್ರಿಗುಣಮಯವಾದ ಈ ಜಗತ್ತನ್ನು ಸೃಷ್ಟಿಸಿದೆ. ತ್ರಿಗುಣಾತ್ಮಕವಾದ ಪ್ರಪಂಚದಲ್ಲಿ ಪ್ರವೇಶಿಸಿರದಿದ್ದರೂ ಪ್ರವೇಶಿಸಿರುವಂತೆ ಭಾವಿಸಲ್ಪಡುವೆ. ಸೂರ್ಯ ಬಿಂಬವು ನೀರಿನಲ್ಲಿ ಪ್ರವೇಶಿಸದಿದ್ದರೂ ಪ್ರತಿಫಲಿಸಿದ ಮಾತ್ರದಿಂದಲೇ ನೀರಿನಲ್ಲಿ ಪ್ರವೇಶಿಸಿರುವಂತೆ ಕಾಣುತ್ತದೆ. ನೀರಿನಲ್ಲಿ ಉಂಟಾಗುವ ಚಲನಾದಿ ವಿಕಾರಗಳಿಗೆ ಒಳಪಟ್ಟಿರುವಂತೆ ಕಾಣುತ್ತದೆ. ಆದರೆ ವಾಸ್ತವವಾಗಿ ಸೂರ್ಯಬಿಂಬವು ನೀರಿನಲ್ಲಿ ಪ್ರವೇಶಿಸಿರುವುದಿಲ್ಲ. ಹಾಗೆಯೇ ಪರಮಾತ್ಮನು ತಾನು ಸೃಷ್ಟಿಸಿದ ತ್ರಿಗುಣಾತ್ಮಕವಾದ ಜಗತ್ತಿನಲ್ಲಿ ಪ್ರವೇಶಿಸಿರುವಂತೆ ಭಾವಿಸಲ್ಪಡುತ್ತಾನೆ. ಆದರೆ ಅವನು ಪ್ರವೇಶಿಸಿರುವುದಿಲ್ಲ. ಯಥೇ ಮೇ ವಿಕೃತ ಭಾವಾಸ್ತಥಾ ತೇ ವಿಕೃತೈಃ ಸಹ ನಾನಾ ವೀರ್ಯ ಪೃಥಗ್ಭೂತ ವಿರಾಜಂ ಜನಯಂತಿ ಸನ್ನಿಪತ್ಯ ಸಮುತ್ಪಾದ್ಯ ದಶ್ ದೃಶ್ಯಂತೇನು ಗತಾ ಇವ.
ಪ್ರಾಗೇವ ವಿದ್ಯಮಾನತ್ವಾನ್ನ ನತೇಷಾಮಿಹ ಸಂಭವಃ. ನಿರ್ವಿಕಾರಗಳೆನಿಸಿದ ಮಹತ್ತು, ಅಹಂಕಾರ, ಪಂಚತನ್ಮಾತ್ರೆ ಎಂಬ ಈ ಏಳು ತತ್ವಗಳು ಪ್ರತ್ಯೇಕವಾಗಿರುವಾಗ ಹಲವು ಬಗೆಯಾದ ಸಾಮರ್ಥ್ಯವನ್ನು ಹೊಂದಿರುತ್ತವೆ. ಆದರೆ ಇವುಗಳಿಂದ ವಿಶೇಷವಾದ ಕಾರ್ಯಗಳು ಸಾಧ್ಯವಾಗುವುದಿಲ್ಲ. ಇವುಗಳು ಏಕೀಭವಿಸಿದಾಗ ಏಕಾದಶೇಂದ್ರಿಯ ಪಂಚಮಹಾಭೂತಗಳೆಂಬ ಷೋಡಶ ವಿಕಾರಗಳೊಡನೆ ವಿರಾಟ್ ದೇಹವೆನಿಸಿದ ಬ್ರಹ್ಮಾಂಡವನ್ನೇ ಸೃಷ್ಟಿಸುವವು. ವಿರಾಟ್ ದೇಹದಲ್ಲಿ ತಾವು ಇರುವಂತೆ ತೋರುವವು. ಆದರೆ ದಿಟವಾಗಿ ಯೋಚಿಸಿದಲ್ಲಿ ಬ್ರಹ್ಮಾಂಡವು ಹುಟ್ಟುವುದಕ್ಕೂ ಮೊದಲೇ ಕಾರಣರೂಪವಾಗಿ ಮಹದಾದಿಗಳು ಇದ್ದವು. ಹಾಗೆಯೇ ಸೃಷ್ಟಿಗೆ ಮೊದಲು ಎಲ್ಲ ವಸ್ತುಗಳಲ್ಲಿಯೂ ಪರಮಾತ್ಮನಿದ್ದನು. ಸೃಷ್ಟಿಯಾದ ನಂತರ ಅನುಪ್ರವಿಷ್ಟನಾಗಿರುವಂತೆ ಕಾಣುತ್ತಾನೆಯೇ ಹೊರತು ಅವನಲ್ಲಿ ಹೊಸದಾಗಿ ಬಂದು ಅದರಲ್ಲಿ ಅವನು ಹೊಸದಾಗಿ ಬಂದು ಸೇರಿದನೆಂಬ ಅಭಿಪ್ರಾಯವಿಲ್ಲ. ಏವಂ ಭವಾನ್ ಬುದ್ಧ್ಯನುಮೇಯ ಲಕ್ಷಣೈ ಗ್ರಾಹೈರ್ಗುಣೈ ಸನ್ನಪಿ ತದ್ಗುಣಾಗ್ರಹ ಅನಾವೃತಾತ್ವಾತ್ ಬಹಿರಂತರನ್ನತೆ ಸರ್ವಸ್ವ ಸರ್ವಾತ್ಮನ ಆತ್ಮವಸ್ತುನಃ. ನೀನು ಬುದ್ಧಿವೃತ್ತಿಗಳಿಂದ ಊಹಿಸಲ್ಪಡಬಹುದಾದ, ಇಂದ್ರಿಯಗಳಿಂದ ಗ್ರಹಿಸಲ್ಪಡುವ ರೂಪಾದಿಗಳೊಡನೆಯೇ ನೆಲೆಸಿದ್ದರೂ ಆ ಇಂದ್ರಿಯಗಳಿಗೆ ರೂಪಾದಿಗಳು ಗೋಚರಿಸುವಂತೆ ನೀನು ಗೋಚರಿಸುವುದಿಲ್ಲ. ಸರ್ವಾಂತರ್ಯಾಮಿಯು ಸರ್ವಸ್ವರೂಪನೋ ಸರ್ವವ್ಯಾಪಕನೋ ಮಾಯಾತೀತನೋ ಆದ ನಿನಗೆ ಒಳಗೆ ಹೊರಗೆಂಬ ಭೇದವೂ ಇಲ್ಲ. ಹೀಗಿರುವಾಗ ನೀನು ಪ್ರವೇಶಿಸುವುದೆಲ್ಲಿಗೆ? ಪ್ರವೇಶಿಸುವೆ ಎಂಬ ಪ್ರಶ್ನೆಯೇ ಇಲ್ಲ. ಆದರೂ ಪ್ರವೇಶ ಮಾಡಿರುವಂತೆ ಭಾಸವಾಗುತ್ತದೆ. ಯ ಆತ್ಮನೋ ದೃಶ್ಯ ಗುಣೇಶು ಸನ್ನಿಧಿ ವ್ಯವಸ್ಯತೆ ಸೌವ್ಯತಿರೇಕತೋ ಬುಧಃ ವಿನಾನುವಾದಂ ನಚ ತನ್ಮನೀಷಿತಂ ಸಮ್ಯಗ್ಯತಸ್ತ್ಯಕ್ತ ಉಪಾ ಉಪಾದ ಉಪಾದದುತ್ಪಮಾಂ. ಯಾವನು ತನ್ನ ಕಣ್ಣಿಗೆ ಕಾಣುವ ಪದಾರ್ಥಗಳನ್ನು, ಅಂದರೆ ಮನೆ, ಮಠ, ಭೂಮಿ, ಕಾಣಿ, ಐಶ್ವರ್ಯ, ನೆಂಟರಿಷ್ಟರು ಮುಂತಾದವು ಸತ್ಯ ವಸ್ತುಗಳೆಂದು ಭಾವಿಸುವನೋ ಅವನು ಮೂಢನೇ ಸರಿ. ಭೋಗ ಸಾಮಗ್ರಿಗಳೆಲ್ಲವೂ ಬರಿಯ ಮಾತೇ ಹೊರತು ಪರಮಾರ್ಥವಲ್ಲವೆಂದು ನಿಶ್ಚಯಿಸಲ್ಪಟ್ಟಿರುವುದರಿಂದ ಅವುಗಳನ್ನು ಸತ್ಯವೆಂದು ನಂಬುವವನು ವಿವೇಕಿಯಲ್ಲ. ತ್ವತ್ತೋಸ್ಯ ಜನ್ಮ ಸ್ಥಿತಿ ಸಂಯಮಾನ್ ವಿಭೋ ವದಂತ್ಯ ನೀಹಾದ ಗುಣಾದ ವಿಕ್ರಿಯಾತ್ ತ್ವಯೀಶ್ವರೇ ಬ್ರಹ್ಮಣಿ ನೋ ವಿರುಧ್ಯತೆ ತ್ವದಾಶ್ರಯಾತ್ವಾದುಪಚರ್ಯತೆ ಗುಣೈಹಿ. ಪ್ರಭುವೇ, ನಿನ್ನನ್ನು ನಿರ್ಗುಣನೆಂದು, ನಿರ್ವಿಕಾರನೆಂದು, ನಿಷ್ಕ್ರಿಯನೆಂದು ಹೇಳುತ್ತಾರೆ. ಆದರೆ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ನಿನ್ನಿಂದಲೇ ನಡೆಯುತ್ತವೆ. ನಿರಪೇಕ್ಷನಾದ ನಿನಗೆ ಕರ್ತೃತ್ವವಿರಬಾರದು. ಕರ್ತೃತ್ವವಿದ್ದರೆ ನಿರಾಕಾರನಾಗಲಾರೆ. ಆದರೆ ಈ ಎರಡು ನಿನ್ನಲ್ಲಿವೆ. ನೀನು ಪರಬ್ರಹ್ಮ ಸ್ವರೂಪದಿಂದ ಕರ್ತೃತ್ವಾದಿಗಳು ಇಲ್ಲದವನಾಗುವೆ. ಈಶ್ವರ ಸ್ವರೂಪದಿಂದ ಕರ್ತೃತ್ವಾದಿಗಳನ್ನು ಪಡೆಯುವೆ. ನೀನು ನಿರ್ಗುಣನೋ ಹೌದು, ಸಗುಣನೋ ಹೌದು, ನಿರ್ವಿಕಾರನೋ ಹೌದು, ಸಾಕಾರನೋ ಹೌದು. ಅಕರ್ತೃತ್ವಾದಿಗಳು ನಾಯಕನಾದ ರಾಜನಲ್ಲಿ ಆರೋಪಿತವಾಗುವಂತೆ ಸತ್ವಾದಿ ಗುಣಗಳಿಂದ ಮಾಡಲ್ಪಡುವ ಸೃಷ್ಟಿಯಾದಿ ಕಾರ್ಯಗಳು ಆ ಗುಣಗಳಿಗೆ ಆಶ್ರಯನಾದ ನಿನ್ನಲ್ಲಿ ಆರೋಪಿಸಲ್ಪಡುವವು.
ಸತ್ವಂ ತ್ರಿಲೋಕ ಸ್ಥಿತಯೇ ಸ್ವಮಾಯಯ ಬಿಭರ್ಷಿ ಶುಕ್ಲಂ ಖಲು ವರ್ಣಮಾತ್ಮನಃ ಸರ್ಗಾಯ ರಕ್ತಂ ರಜಸೋಪಬೃಂಹಿತಂ ಕೃಷ್ಣಂಚ ವರ್ಣಂ ತಮಸಾ ಜನಾತ್ಯಯೇ. ಭಗವಂತ, ಪರಬ್ರಹ್ಮ ಸ್ವರೂಪನಾದ ನೀನೇ ನಿನ್ನ ಮಾಯೆಯಿಂದ ಮೂರು ಲೋಕಗಳನ್ನು ರಕ್ಷಿಸುವುದಕ್ಕಾಗಿ ಬಿಳಿಯದಾದ ಸತ್ವಗುಣವನ್ನು, ಸೃಷ್ಟಿಗಾಗಿ ಕೆಂಪಾದ ರಜೋಗುಣವನ್ನು, ಸಂಹಾರಕ್ಕಾಗಿ ಕಪ್ಪಾದ ತಮೋಗುಣವನ್ನು ಧರಿಸಿ ವಿಷ್ಣು ಬ್ರಹ್ಮ ರುದ್ರರೆಂಬ ಅಭಿಧಾನವನ್ನು ಪಡೆಯುವೆ. ತ್ವಮಸ್ಯ ಲೋಕಸ್ಯ ವಿಭೋರಿರೀಕ್ಷಿ ವಿರಕ್ಷಿಷು ಗೃಹೇ ಗೃಹೇ ಅವತೀರ್ಣೋಸಿ ಮಮಾಖಿಲೇಶ್ವರ ರಾಜನ್ಯ ಸಂಜ್ಞಾ ಸುರಕೋಟಿ ಯೂಥಪೈರ್ ನಿರ್ವ್ಯೂಹಮಾನ ನಿಹನಿಷ್ಯಸೇ ಚಮೋಹು. ಪ್ರಭುವೇ, ನೀನು ಸರ್ವಶಕ್ತಿಮಂತನು, ಸರ್ವರಿಗೂ ಸ್ವಾಮಿಯು. ಈ ಪ್ರಪಂಚವನ್ನು ರಕ್ಷಿಸುವ ಸಲುವಾಗಿಯೇ ನೀನು ನನ್ನ ಮನೆಯಲ್ಲಿ ಅವತರಿಸಿರುವೆ. ಇಂದಿನ ದಿನಗಳಲ್ಲಿ ಕೋಟಿ ಕೋಟಿ ಸಂಖ್ಯಾತರಾದ ಅಸುರ ಸೇನಾಪತಿಗಳು ತಾವೇ ರಾಜರೆಂದು ಹೇಳಿಕೊಂಡು ತಮ್ಮ ಅಧೀನದಲ್ಲಿ ದೊಡ್ಡ ದೊಡ್ಡ ಸೈನ್ಯವನ್ನೇ ಶೇಖರಿಸಿ ಇಟ್ಟುಕೊಂಡಿರುತ್ತಾರೆ. ದುಷ್ಟರ ದಮನಕ್ಕಾಗಿಯೇ ಅವತರಿಸಿರುವ ನೀನು ಅವರೆಲ್ಲರನ್ನೂ ಸಂಹರಿಸುವೆ. ಅಯಂ ತ್ವಸಭ್ಯಸ್ತವ ಜನ್ಮನೌ ಗೃಹೇ ಶ್ರುತ್ವಾಗ್ರ ಶ್ರುತ್ವಾಗ್ರಜಾಂಸ್ತೆ ನ್ಯವಧೀತ್ಸುರೇಶ್ವರ ಸತೇವತಾರಾಂ ಪುರುಷೈ ಸಮರ್ಪಿತಂ ಶ್ರುತ್ವ ಧುನೈವಾಭಿ ಸರತ್ಯುಧಾಯುಧಃ. ದೇವತೆಗಳಿಗೂ ಆರಾಧ್ಯ ದೇವನಾದ ಪ್ರಭುವೇ, ಅಸಭ್ಯನಾದ ದುಷ್ಟನಾದ ಈ ಕಂಸನಾದರೂ ನನ್ನ ಪತ್ನಿಯಲ್ಲಿ ಅವನಿಗೆ ಮೃತ್ಯುಪ್ರಾಯನಾದ ನೀನು ಅವತರಿಸಿರುವೆ ಅವತರಿಸುವೆ ಎಂಬ ವಿಷಯವನ್ನು ಆಕಾಶವಾಣಿಯಿಂದ ಕೇಳುತ್ತಲೇ ನಿನ್ನ ಆರು ಮಂದಿ ಅಣ್ಣಂದಿರನ್ನು ಅವರು ಹುಟ್ಟುತ್ತಿದ್ದಂತೆಯೇ ಕೊಂದು ಹಾಕಿದನು. ಈಗಲೂ ನೀನು ನನ್ನ ಮನೆಯಲ್ಲಿ ಅವತರಿಸಿದೆ ಎಂಬ ಸಮಾಚಾರವನ್ನು ಕೇಳಿದ ಕೂಡಲೇ ಕತ್ತಿಯನ್ನೆತ್ತಿಕೊಂಡು ಇಲ್ಲಿಗೆ ಓಡಿ ಬರುವನು. ಶ್ರೀ ಶುಕರು ಹೇಳುತ್ತಾರೆ, ಪರೀಕ್ಷಿತನೇ, ದೇವಕಿ ದೇವಿಯು ಮಹಾಪುರುಷನ ಲಕ್ಷಣಗಳಿಂದ ಕೂಡಿದ್ದ ತನ್ನ ಮಗನನ್ನು ನೋಡಿದಳು. ಮೊದಲು ಅವಳಿಗೆ ಕಂಸನನ್ನು ನೆನೆದು ಭಯವೇ ಆಯಿತು. ಮರುಕ್ಷಣದಲ್ಲಿಯೇ ಅಲ್ಲಿ ಮಹಾಪುರುಷನ ಸಾನ್ನಿಧ್ಯವಿದ್ದುದರಿಂದ ಭಯವನ್ನು ತೊರೆದು ಮುಗುಳ್ನಗೆಯನ್ನು ಬೀರುತ್ತಾ ಮಗುವಿನ ಬಳಿಗೆ ಸಾರಿ ಹೇಳಲಾರಂಭಿಸಿದಳು. ರೂಪಂ ಯತ್ತತ್ ಪ್ರಾಹುರ ವ್ಯಕ್ತಮಾದ್ಯಂ ಬ್ರಹ್ಮ ಜ್ಯೋತಿರ್ ನಿರ್ಗುಣಂ ನಿರ್ವಿಕಾರಂ ಸತ್ತಾ ಮಾತ್ರಂ ನಿರ್ವಿಶೇಷಂ ನಿರೀಹಂ ಸತ್ವಂ ಸಾಕ್ಷಾತ್ ವಿಷ್ಣು ರಥ ವಿಷ್ಣುರಧ್ಯಾತ್ಮ ದೀಪಃ. ಪ್ರಭುವೇ, ಯಾವ ನಿನ್ನ ದಿವ್ಯ ರೂಪವನ್ನು ಯೋಗಿಗಳು ಅವ್ಯಕ್ತವೆಂದು, ಆದಿಕಾರಣವೆಂದು, ಬ್ರಹ್ಮವಸ್ತುವೆಂದು, ಜ್ಯೋತಿಯೆಂದು, ನಿರ್ಗುಣ ನಿರ್ವಿಕಾರವೆಂದು, ಸತ್ತಾ ಮಾತ್ರವೆಂದು, ನಿರ್ವಿಶೇಷವೆಂದು, ಈಹಾರಹಿತವೆಂದು ಹೊಗಳುವರೋ ಅಂತಹ ನೀನು ಅಧ್ಯಾತ್ಮಕ್ಕೆ ದೀಪ ಪ್ರಾ ಪ್ರಾಯನಾದ ಸಾಕ್ಷಾತ್ ವಿಷ್ಣುವೇ ಆಗಿರುವೆ.
ನಷ್ಟೇ ಲೋಕೆ ದ್ವಿಪರಾರ್ಧವಸಾನೆ ಮಹಾಭೂತೇಶ್ವ ಮಹಾಭೂತೇಶ್ವಾದಿಭೂತಂ ಗತೇಶು ವ್ಯಕ್ತೇ ವ್ಯಕ್ತಂ ಕಾಲವೇಗೇನ ಯಾತೆ ಭವಾನೇಕ ಶಿಷ್ಯತೆ ಶೇಷಸಂಜ್ಞಃ. ಬ್ರಹ್ಮನ ಆಯುಷ್ಯದ ಎರಡು ಪರಾರ್ಧಗಳ ಕಡೆಯಲ್ಲಿ ಕಾಲಶಕ್ತಿಯ ಪ್ರಭಾವದಿಂದ ಸಮಸ್ತ ಲೋಕಗಳು ವಿನಾಶವಾಗಿ ಹೋಗುತ್ತವೆ. ಪಂಚಭೂತಗಳು ಅಹಂಕಾರದಲ್ಲಿಯೂ, ಅಹಂಕಾರವು ಮಹತ್ತತ್ವದಲ್ಲಿಯೂ, ಮಹತ್ತತ್ವವು ಪ್ರಕೃತಿಯಲ್ಲಿಯೂ, ಪ್ರಕೃತಿಯು ನಿನ್ನಲ್ಲಿಯೂ ಲೀನವಾಗಿ ಹೋದ ನಂತರ ಶೇಷವಾಗಿ ನೀನು ಮಾತ್ರ ಉಳಿಯುವೆ. ಆದುದರಿಂದಲೇ ನಿನ್ನನ್ನು ಶೇಷ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಯೋಯಂ ಕಾಲಸ್ತಸ್ಯ ತೇ ವ್ಯಕ್ತ ಬಂಧೋ ಚೇಷ್ಟಾ ಮಾಹುಶ್ಚೇಷ್ಟತೆ ಯೇನ ವಿಶ್ವಂ ನಿಮೇಷಾದಿರ್ವತ್ಸರಾಂತೋ ಮಹೀಯಾಂ ಸ್ತಂ ತ್ವೇಷಾನಾಂ ಕ್ಷೇಮಧಾಮ ಪ್ರಪದ್ಯೆ. ಅವ್ಯಕ್ತವಾದ ಪ್ರಕೃತಿಗೆ ಬಂಧುವಾಗಿರತಕ್ಕವನೇ ಪ್ರಭುವೇ, ಯಾವುದು ನಿಮೇಷದಿಂದ ಹಿಡಿದು ಸಂವತ್ಸರ ಪರ್ಯಂತವಾಗಿ ಅಥವಾ ಪರಾರ್ಧ ಪರ್ಯಂತವಾಗಿ ಹಲವಾರು ವಿಭಾಗಗಳಿಂದ ಕೂಡಿರುವುದೋ ಮತ್ತು ಯಾವುದರ ಪ್ರಭಾವದಿಂದ ಈ ಜಗತ್ತು ಮುಂದುವರಿಯುತ್ತಿರುವುದೋ, ಯಾವುದಕ್ಕೆ ಎಲ್ಲ ಎಂಬುದೇ ಇಲ್ಲವೋ ಅಂತಹ ಕಾಲವು ನಿನ್ನ ಲೀಲಾ ಮಾತ್ರವಾಗಿದೆ. ಅದು ನಿನ್ನ ಅಧೀನದಲ್ಲಿದೆ. ನೀನು ಸರ್ವೇಶ್ವರನು, ಅಭ್ಯುದಯಕ್ಕೆ ಪರಮಾಶ್ರಯನೂ ಆಗಿರುವೆ. ಅಂತಹ ನಿನಗೆ ಶರಣಾಗತಳಾಗಿದ್ದೇನೆ. ಮರ್ತ್ಯೋ ಮೃತ್ಯುವ್ಯ ಮೃತ್ಯುವ್ಯಾಲಭೀತ ಪಲಾಯನ್ ಲೋಕಾನ್ ಸರ್ವಾನ್ ನಿರ್ಭಯಂ ನಾಧ್ಯಗಚ್ಚತ್ ತ್ವತ್ಪಾದಾಬ್ಜಂ ಪ್ರಾಪ್ಯ ಯದೃಚ್ಛಯಾದ್ಯ ಸ್ವಸ್ಥ ಶೇತೆ ಮೃತ್ಯುರಸ್ಮಾದಪೈತಿ. ಪ್ರಭುವೇ, ಮನುಷ್ಯನು ಕಾಲಕ್ಕೆ ಅಂದರೆ ಸಾವಿಗೆ ತುತ್ತಾಗುವುದು ಅನಿವಾರ್ಯ. ಈ ಕಾಲವೆಂಬ ಸರ್ಪಕ್ಕೆ ಹೆದರಿ ಆತನು ಎಲ್ಲ ಲೋಕಗಳಲ್ಲೂ ಕಂಡ ಕಂಡಲ್ಲಿ ಓಡಿ ಹೋಗುತ್ತಾನೆ. ಆದರೆ ಅವನು ಎಲ್ಲಿಗೆ ಹೋದರೂ ಮೃತ್ಯುವಿನಿಂದ ತಪ್ಪಿಸಿಕೊಂಡು ನಿರ್ಭಯನಾಗಿ ಇರಲು ಸಾಧ್ಯವಾಗುವುದಿಲ್ಲ. ಆದರೆ ಅವನಿಗೆ ಸೌಭಾಗ್ಯವಶದಿಂದ ನಿನ್ನ ಚರಣಕಮಲಗಳು ಸಿಕ್ಕಿಬಿಟ್ಟಿವೆ. ಈಗ ಆ ಜೀವನು ಸ್ವಸ್ಥನಾಗಿ ಮಲಗಿದ್ದಾನೆ. ಮೃತ್ಯುವು ಅವನಿಂದ ದೂರ ಸರಿಯುತ್ತಿದೆ. ಸತ್ವಂ ಘೋರ ಘೋರಾದುಗ್ರಸೇನಾತ್ಮಜಾನ್ನಸ್ತ್ರಾಹಿ ತ್ರಸ್ತಾನ್ ಭೃತ್ಯ ವಿತ್ರಾಸಹಾಸಿ ರೂಪಂಚೇದಂ ಪೌರುಷಂ ಧ್ಯಾನ ದಿಷ್ಣ್ಯಂ ಮಾ ಪ್ರತ್ಯಕ್ಷಂ ಮಾಂಸದೃಶಾಂ ಕೃಷಿಷ್ಟಾಹ. ಪ್ರಭುವೇ, ನೀನು ಭಕ್ತ ಭಯಾಪಹಾರಿಯು. ನಾವಾದರೂ ದುಷ್ಟನಾದ ಈ ಕಂಸನಿಗೆ ಬಹಳವಾಗಿ ಹೆದರಿದ್ದೇವೆ. ಅವನಿಂದ ನಮ್ಮನ್ನು ನೀನು ರಕ್ಷಿಸು. ನಾಲ್ಕು ಕೈಗಳಿಂದ ಕೂಡಿರುವ ನಿನ್ನ ಈ ದಿವ್ಯ ರೂಪವು ಯೋಗಿಗಳು ಹೃನ್ಮಂದಿರದಲ್ಲಿ ಇಟ್ಟುಕೊಂಡು ಧ್ಯಾನ ಮಾಡಲು ಯೋಗ್ಯವಾಗಿದೆ. ಇಂತಹ ದಿವ್ಯ ಸ್ವರೂಪವನ್ನು ಮಾಂಸ ಮಜ್ಜೆಗಳಿಂದ ಕೂಡಿರುವ ಶರೀರಧಾರಿಗಳಾದ ಮನುಷ್ಯರ ಮುಂದೆ ಪ್ರಕಟಿಸಬೇಡ.
ಜನ್ಮತೆ ಮಯ್ಯಸೌ ಪಾಪೋ ಮಾ ವಿದ್ಯಾನ್ ಮಧುಸೂದನ ಸಮುದ್ವಿಜೇ ಭವದ್ಧೇತೋ ಕಂಸಾದಹ ಕಂಸಾದಹ ಮಧೀರಧೀಹಿ. ಮಧುಸೂದನನೇ, ನೀನು ನನ್ನ ಗರ್ಭದಲ್ಲಿ ಹುಟ್ಟಿರುವೆ ಎಂಬುದು ಈ ಕಂಸನಿಗೆ ತಿಳಿಯದಂತೆ ಮಾಡು. ಸ್ವಾಮಿ, ನನ್ನ ಧೈರ್ಯವು ಹಾಳಾಗಿ ಬಿಟ್ಟಿದೆ. ನಿನ್ನ ಸಲುವಾಗಿ ಕಂಸನಿಗೆ ನಾನು ಬಹಳ ಹೆದರುತ್ತಿದ್ದೇನೆ. ಉಪಸಂಹಾರ ವಿಶ್ವಾತ್ಮನ್ನದೋ ರೂಪ ಮಗಳೌಕಿಕಂ ಶಂಖಚಕ್ರ ಗದಾ ಪದ್ಮ ಶ್ರಿಯಾ ಜುಷ್ಟಂ ಚತುರ್ಭುಜಂ. ವಿಶ್ವಾತ್ಮನೇ, ಈ ನಿನ್ನ ದಿವ್ಯ ರೂಪವು ಅಲೌಕಿಕವಾಗಿದೆ. ಶಂಖ ಚಕ್ರ ಗದಾ ಪದ್ಮಗಳ ಶೋಭೆಯಿಂದ ಬೆಳಗುತ್ತಿರುವ ದಿವ್ಯವಾದ ಈ ನಿನ್ನ ರೂಪವನ್ನು ಉಪಸಂಹರಿಸು. ವಿಶ್ವಂಯದೇ ತತ್ಸ್ವತನೌ ನಿಶಾಂತೆ ಯಥಾವಕಾಶಂ ಪುರುಷ ಪರೋ ಭವಾಂ ಬಿಭರ್ತಿ ಸೋಯಂ ಮಮ ಗರ್ಭಗೋ ಭೂದಹೋ ನೃಲೋಕಸ್ಯ ವಿಡಂಬನಂ ಹಿತತ್. ಪರಮ ಪುರುಷನಾದ ನೀನು ಪ್ರಳಯ ಕಾಲದಲ್ಲಿ ಅಖಂಡ ಬ್ರಹ್ಮಾಂಡವನ್ನು ಯಥಾವಕಾಶವಾಗಿ ನಿನ್ನ ಹೊಟ್ಟೆಯಲ್ಲಿ ಧರಿಸಿಕೊಳ್ಳುವೆ. ಅಂತಹ ಅಪ್ರಮೇಯ ಸ್ವರೂಪನಾದ ನೀನು ನನ್ನ ಗರ್ಭದಲ್ಲಿ ಹುಟ್ಟಿದೆ ಎಂದರೆ ಇದು ಮನುಷ್ಯ ಲೋಕದಲ್ಲಿ ಒಂದು ಪರಿಹಾಸ್ಯವೇ ಸರಿ. ತಾಯಿಯಾದ ದೇವಕಿ ದೇವಿಯ ಈ ಮಾತನ್ನು ಕೇಳಿ ದಯಾಮಯನಾದ ಭಗವಂತನು ಹೇಳುತ್ತಾನೆ, ದೇವಿ, ಸ್ವಯಂಭುವ ಮನ್ವಂತರದಲ್ಲಿ ನೀನು ಹುಟ್ಟಿದಾಗ ನಿನಗೆ ಪೃಶ್ನಿ ಎಂಬ ಹೆಸರಿತ್ತಿತು. ಆಗ ನಿನ್ನ ಪತಿಯಾಗಿರುವ ಈಗ ನಿನ್ನ ಪತಿಯಾಗಿರುವ ವಸುದೇವನು ಆಗ ಸುತಪ ಎಂಬ ಹೆಸರಿನ ಪ್ರಜಾಪತಿಯಾಗಿದ್ದನು. ನಿಮ್ಮಿಬ್ಬರ ಮನಸ್ಸು ಶುದ್ಧವಾಗಿದ್ದಿತು. ಬ್ರಹ್ಮದೇವನು ನಿಮ್ಮಿಬ್ಬರಿಗೂ ಸಂತಾನವನ್ನು ಪಡೆದುಕೊಳ್ಳುವಂತೆ ನಿರ್ದೇಶಿಸಿದನು. ಆಗ ನೀವಿಬ್ಬರು ಇಂದ್ರಿಯಗಳನ್ನು ನಿಯಮನ ಮಾಡಿ ಹತೋಟಿಯಲ್ಲಿಟ್ಟುಕೊಂಡು ಶ್ರೇಷ್ಠವಾದ ತಪಸ್ಸನ್ನು ಮಾಡಿದಿರಿ. ಆ ಸಮಯದಲ್ಲಿ ನೀವು ಕಾಲಾನುಗುಣವಾಗಿ ಉಂಟಾಗುತ್ತಿದ್ದ ಮಳೆ, ಗಾಳಿ, ಬಿಸಿಲು, ಹಿಮ, ಶೆಕೆ ಇತ್ಯಾದಿಗಳೆಲ್ಲವನ್ನೂ ಸಹಿಸಿಕೊಂಡು ಪ್ರಾಣಾಯಾಮದ ಮೂಲಕವಾಗಿ ಮನಸ್ಸಿನಲ್ಲಿದ್ದ ಕಲ್ಮಶಗಳೆಲ್ಲವನ್ನೂ ಕಳೆದುಕೊಂಡಿರಿ. ನೀವಿಬ್ಬರು ಕೆಲವು ವೇಳೆ ತರಗೆಲೆಗಳನ್ನು ತಿನ್ನುತ್ತಾ, ಕೆಲವು ವೇಳೆ ಕೇವಲ ಗಾಳಿಯನ್ನು ಆಹಾರವಾಗಿ ಸೇವಿಸುತ್ತಾ ತಪಸ್ಸು ಮಾಡುತ್ತಿದ್ದಿರಿ. ನಿಮ್ಮ ಮನಸ್ಸು ಶಾಂತವಾಗಿದ್ದಿತು. ಹೀಗೆ ನೀವಿಬ್ಬರು ಅಭೀಷ್ಟವಾದ ವಸ್ತುವನ್ನು ನನ್ನಿಂದ ಪಡೆಯುವ ಸಲುವಾಗಿ ನನ್ನ ಆರಾಧನೆಯನ್ನು ಮಾಡುತ್ತಿದ್ದಿರಿ. ಹೀಗೆ ನನ್ನಲ್ಲಿಯೇ ಚಿತ್ತವನ್ನು ಲೀನಗೊಳಿಸಿ ಘೋರವಾದ ಮತ್ತು ಅತಿ ದುಷ್ಕರವಾದ ತಪಸ್ಸನ್ನು ಮಾಡುತ್ತಾ ದೇವಮಾನದ ಹನ್ನೆರಡು ಸಾವಿರ ವರ್ಷಗಳನ್ನು ಕಳೆದಿರಿ. ಪುಣ್ಯಮಯಿಯಾದ ದೇವಿಯೇ, ಆ ಸಮಯದಲ್ಲಿ ನಾನು ನಿಮ್ಮಿಬ್ಬರ ವಿಷಯದಲ್ಲಿಯೂ ಪ್ರಸನ್ನನಾದೆನು. ನೀವಿಬ್ಬರು ತಪಸ್ಸಿನಿಂದಲೂ ಶ್ರದ್ಧೆಯಿಂದಲೂ ಭಕ್ತಿಯಿಂದಲೂ ನನ್ನನ್ನೇ ಯಾವಾಗಲೂ ಹೃದಯದಲ್ಲಿ ಭಾವಿಸಿಕೊಳ್ಳುತ್ತಿದ್ದಿರಿ. ಆ ಸಮಯದಲ್ಲಿ ನಿಮ್ಮಿಬ್ಬರ ಅಭಿಲಾಷೆಗಳನ್ನು ಪೂರ್ಣಗೊಳಿಸುವ ಸಲುವಾಗಿ ವರದ ರಾಜನಾದ ನಾನು ಇದೇ ರೂಪದಿಂದ ನಿಮಗೆ ಪ್ರತ್ಯಕ್ಷನಾದೆನು. ಬೇಕಾದ ವರವನ್ನು ಕೇಳಿಕೊಳ್ಳಿರೆಂದು ನಾನು ನಿಮಗೆ ಹೇಳಲು ನೀವಿಬ್ಬರು ನನ್ನಂತಹ ಪುತ್ರನು ಬೇಕೆಂದು ಕೇಳಿಕೊಂಡಿರಿ. ಅಲ್ಲಿಯವರೆಗೂ ನಿಮಗೆ ವಿಷಯೋಪಭೋಗಗಳ ಸಂಬಂಧವೇ ಇರಲಿಲ್ಲ.
ಸಂತಾನವೂ ಇರಲಿಲ್ಲ. ನನ್ನ ಮಾಯೆಯಿಂದಲೇ ಮೋಹಿತರಾದ ನೀವಿಬ್ಬರು ನನ್ನಿಂದ ವಿಮೋಕ್ಷವನ್ನು ಕೇಳಿಕೊಳ್ಳಲಿಲ್ಲ. ನನ್ನಂತಹ ಪುತ್ರನು ನಿಮಗೆ ದೊರೆಯಲಿ ಎಂದು ಅಮೋಘವಾದ ವರವನ್ನು ನಿಮಗಿತ್ತು ನಾನು ಅದೃಶ್ಯನಾದೆನು. ಸಫಲ ಮನೋರಥರಾದ ನೀವಿಬ್ಬರು ಪುತ್ರ ಪ್ರಾಪ್ತಿಗಾಗಿ ವಿಷಯೋಪಭೋಗಗಳನ್ನು ಅನುಭವಿಸಲು ಪ್ರಾರಂಭಿಸಿದಿರಿ. ನಾನು ಈ ಲೋಕದಲ್ಲಿ ಶೀಲ, ಸ್ವಭಾವ, ಔದಾರ್ಯ ಇವೇ ಮುಂತಾದ ಗುಣಗಳಲ್ಲಿ ನನಗೆ ಸಮಾನನಾದ ಬೇರೊಬ್ಬನನ್ನು ಕಾಣದೆ ನಾನಿತ್ತಿದ್ದ ವರವನ್ನು ನಿಜಗೊಳಿಸುವ ಸಲುವಾಗಿ ನಾನೇ ನಿಮಗೆ ಮಗನಾಗಿ ಹುಟ್ಟಿದೆನು. ಆ ಸಮಯದಲ್ಲಿ ನಾನು ಪ್ರಶ್ನೆಗರ್ಭ ಎಂಬ ಹೆಸರಿನಿಂದಲೇ ವಿಖ್ಯಾತನಾದೆನು. ತಾಯೇ, ಅದರ ಮುಂದಿನ ಜನ್ಮದಲ್ಲಿ ನೀನು ಅದಿತಿಯಾಗಿ ಹುಟ್ಟಿದೆ, ವಸುದೇವನು ಕಶ್ಯಪನಾಗಿ ಹುಟ್ಟಿದನು. ಆಗಲೂ ನಾನು ನಿಮಗೆ ಪುತ್ರನಾಗಿ ಹುಟ್ಟಿದೆನು. ನನ್ನನ್ನು ಉಪೇಂದ್ರನೆಂದು, ಕುಳ್ಳನಾಗಿದ್ದುದರಿಂದ ವಾಮನನೆಂದು ಕರೆಯುತ್ತಿದ್ದರು. ದೇವಕಿ ದೇವಿ, ನಿಮ್ಮ ಈ ಮೂರನೆಯ ಜನ್ಮದಲ್ಲಿಯೂ ಇದೇ ರೂಪದಿಂದ ನಿಮಗೆ ಪುತ್ರನಾಗಿ ಹುಟ್ಟಿದ್ದೇನೆ. ಸತ್ಯವಾದ ಮಾತನ್ನು ನಿಮಗೆ ಹೇಳಿದ್ದೇನೆ. ನಿಮಗೆ ಹಿಂದಿನ ಅವತಾರದ ಸ್ಮರಣೆ ಉಂಟಾಗಲೆಂದು ನನ್ನ ನಿಮಗೆ ನನ್ನ ನಿಜ ಸ್ವರೂಪವನ್ನು ತೋರಿಸಿದ್ದೇನೆ. ನಾನು ಹೀಗೆ ಮಾಡದಿದ್ದರೆ ಕೇವಲ ಮನುಷ್ಯ ಶರೀರದಿಂದಲೇ ನನ್ನ ಅವತಾರದ ಪರಿಚಯ ಆಗುತ್ತಿರಲಿಲ್ಲ. ಯುವಾಂ ಮಾಂ ಪುತ್ರ ಭಾವೇನ ಬ್ರಹ್ಮ ಭಾವೇನ ಚಾಸಕೃತ ಚಿಂತೆಯಂತೌ ಕೃತಸ್ನೇಹೌ ಯಸ್ಯೇಥೇ ಮದ್ಗತಿಂ ಪರಾಂ. ನೀವಿಬ್ಬರು ನನ್ನ ವಿಷಯದಲ್ಲಿ ನಿರಂತರವಾಗಿ ಪುತ್ರ ಭಾವದಿಂದಲೂ ಮತ್ತು ಬ್ರಹ್ಮವೆಂಬ ಭಾವನೆಯಿಂದಲೂ ಪರಮ ಪ್ರೀತಿಯಿಂದ ಅಡಿಗಡಿಗೆ ಚಿಂತಿಸುತ್ತಾ ಪರಮಶ್ರೇಷ್ಠವಾದ ನನ್ನ ಪದವಿಯನ್ನು ಸೇರುವಿರಿ ಸೇರುವಿರಿ. ಯದಿ ಕಂಸ ದ್ವಿಭೇಷಿತ್ವಂ ತರ್ಹಿ ಮಾಂ ಗೋಕುಲಂ ನಯ ಯಶೋದಾಯಾಶ್ಚ ತಾಂ ಕನ್ಯಾಂ ಮನ್ಮಾಯ ಮನ್ಮಾಯ ಮಾನಯ ಧೃತಂ ಸ್ವಯಂ ಸ್ಯುರ್ವೀರ್ವೃತಾದ್ವಾರೋ ಯಮುನಾ ಚ ಸುದುಸ್ತರ. ವಸುದೇವ, ನಿಮಗೇನಾದರೂ ಕಂಸನ ಭಯವಿದ್ದರೆ ನನ್ನನ್ನು ಈಗಲೇ ಗೋಕುಲಕ್ಕೆ ಕರೆದುಕೊಂಡು ಹೋಗು. ಅಲ್ಲಿ ಯಶೋಧಾ ದೇವಿಯ ಗರ್ಭದಲ್ಲಿ ಪುತ್ರಿ ರೂಪದಿಂದ ಹುಟ್ಟಿರುವ ನನ್ನ ಮಾಯೆಯನ್ನು ಬೇಗನೆ ಇಲ್ಲಿಗೆ ಕರೆದುಕೊಂಡು ಬಾ. ಬಾಗಿಲುಗಳೆಲ್ಲವೂ ತಮಗೆ ತಾವೇ ತೆರೆಯುವವು. ದಾಟುವುದಕ್ಕಾಗದ ಯಮುನಾ ನದಿಯೂ ಕೂಡ ದಾಟಲು ಸುಲಭ ಸಾಧ್ಯವಾಗುವಂತೆ ಹಾದಿಯನ್ನು ಮಾಡಿಕೊಡುವುದು. ಶ್ರೀ ಶುಕರು ಹೇಳುತ್ತಾರೆ, ಪರೀಕ್ಷಿತನೇ, ಭಗವಂತನು ದೇವಕಿ ವಸುದೇವರಿಗೆ ಹೀಗೆ ಹೇಳಿ ಸುಮ್ಮನಾದನು. ಅನಂತರ ಅವನು ತನ್ನ ಯೋಗಮಾಯೆಯಿಂದ ತಂದೆ ತಾಯಿಗಳು ನೋಡುತ್ತಿದ್ದಂತೆಯೇ ಒಂದು ಸಾಧಾರಣ ಶಿಶುವಾಗಿ ಪರಿಣಮಿಸಿದನು. ಆಗ ವಸುದೇವನು ಭಗವಂತನ ಪ್ರೇರಣೆಯಂತೆ ಆ ಶಿಶುವನ್ನು ಹೆರಿಗೆ ಮನೆಯಿಂದ ಹೊರಕ್ಕೆ ಕೊಂಡೊಯ್ಯಲು ಇಚ್ಛಿಸಿದನು. ಅದೇ ಸಮಯಕ್ಕೆ ಸರಿಯಾಗಿ ನಂದ ಪತ್ನಿಯಾದ ಯಶೋದೆಯ ಗರ್ಭದಲ್ಲಿ ಯೋಗಮಾಯೆಯು ಜನ್ಮ ತಾಳಿದಳು. ಅವಳು ಭಗವಂತನ ಶಕ್ತಿಯೇ ಆಗಿದ್ದುದರಿಂದ ಭಗವಂತನಂತೆಯೇ ಅವಳು ಹುಟ್ಟು ಸಾವುಗಳಿಂದ ರಹಿತಳಾಗಿದ್ದಳು. ಆ ಯೋಗಮಾಯೆಯೇ ಎಲ್ಲ ದ್ವಾರಪಾಲಕರ ಮತ್ತು ನಗರವಾಸಿಗಳ ಇಂದ್ರಿಯ ವೃತ್ತಿಗಳನ್ನು ಅಪಹರಿಸಿಬಿಟ್ಟಳು. ಇದರಿಂದಾಗಿ ಎಲ್ಲರೂ ನಿಶ್ಚೇತನರಾಗಿ ಮಲಗಿಬಿಟ್ಟರು. ಕಬ್ಬಿಣದ ಲಾಳ ಮುಂಡಿಗೆಗಳುಳ್ಳ ದೊಡ್ಡ ಕದಗಳಿಂದ ಕೂಡಿ ಎಂತಹವರಿಗೂ ತೆಗೆಯಲು ಸಾಧ್ಯವಾಗದಂತೆ ಬಿಗಿಯಾಗಿ ಮುಚ್ಚಲ್ಪಟ್ಟಿದ್ದ ಹೆಬ್ಬಾಗಿಲುಗಳು ಕೂಡ ಸೂರ್ಯನಿಗೆ ಎದುರಾದ ಕತ್ತಲೆಯಂತೆ ತಮ್ಮಷ್ಟಕ್ಕೆ ತಾವೇ ತೆರೆದುಕೊಂಡವು. ಜನಸಂಚಾರಕ್ಕೆ ಅವಕಾಶವಾಗದಂತೆ ಮೋಡಗಳು ಮೆಲ್ಲ ಮೆಲ್ಲನೆ ಗುಡುಗುತ್ತಾ ಮಳೆಗರೆಯುತ್ತಿದ್ದವು. ಆದಿಶೇಷನು ತನ್ನ ಸಾವಿರ ಹೆಡೆಗಳಿಂದ ಭಗವಂತನ ಮೇಲೆ ನೀರು ಬೀಳದಂತೆ ಮರೆಮಾಡಿಕೊಂಡು ವಸುದೇವನನ್ನೇ ಹಿಂಬಾಲಿಸಿದನು. ಸತತವಾಗಿ ಮಳೆಯು ಬೀಳುತ್ತಿದ್ದುದರಿಂದ ಯಮುನಾ ನದಿಯು ತುಂಬಿ ಹರಿಯುತ್ತಿದ್ದಿತು. ಆಳವಾದ ನೀರಿನ ಪ್ರವಾಹ ವೇಗದಿಂದ ಅಲೆಗಳೆದ್ದು ನದಿಯಲ್ಲಿ ಅಗಾಧವಾದ ನೊರೆಯುಂಟಾಯಿತು. ಆ ಸಮಯದಲ್ಲಿ ಯಮುನಾ ನದಿಯು ಭಯಂಕರವಾದ ನೂರಾರು ಸುಳಿಗಳಿಂದ ತುಂಬಿದ್ದಿತು. ಹೀಗೆ ತುಂಬು ಪ್ರವಾಹದಿಂದಲೂ ಸುಳಿಗಳಿಂದಲೂ ಕೂಡಿ ಹರಿಯುತ್ತಿದ್ದಾಗ ಯಮುನೆಯು ಹಿಂದೆ ಸಮುದ್ರರಾಜನು ಶ್ರೀರಾಮಚಂದ್ರನಿಗೆ ಲಂಕೆಗೆ ಹೋಗುವ ಹಾದಿಯನ್ನು ಕಲ್ಪಿಸಿಕೊಟ್ಟಿದ್ದಂತೆ ಶ್ರೀಕೃಷ್ಣನನ್ನೆತ್ತಿಕೊಂಡು ಎತ್ತಿಕೊಂಡು ಬಂದ ವಸುದೇವನಿಗೆ ಸುಖವಾಗಿ ಪ್ರಯಾಣ ಮಾಡಲು ತನ್ನಲ್ಲಿಯೇ ಹಾದಿಯನ್ನು ಮಾಡಿಕೊಟ್ಟಿತು. ಹೀಗೆ ವಸುದೇವನು ಸ್ವಲ್ಪವೂ ಕಷ್ಟವಿಲ್ಲದೆ ಯಮುನೆಯನ್ನು ದಾಟಿ ನಂದಗೋಕುಲಕ್ಕೆ ಹೋದನು. ಆ ಸಮಯದಲ್ಲಿ ಎಲ್ಲ ಗೋಪರು ಮಲಗಿ ನಿದ್ರೆ ಮಾಡುತ್ತಿದ್ದರು. ಪರಮಾತ್ಮನ ಪ್ರೇರಣೆಯಂತೆ ವಸುದೇವನು ತಾನು ಎತ್ತಿಕೊಂಡು ಹೋಗಿದ್ದ ಗಂಡು ಶಿಶುವನ್ನು ಯಶೋಧಾದೇವಿಯ ಪಕ್ಕದಲ್ಲಿ ಮಲಗಿಸಿದನು. ಆಗ ತಾನೇ ಹುಟ್ಟಿದ್ದ ಯಶೋಧಾದೇವಿಯ ಹೆಣ್ಣು ಶಿಶುವನ್ನೆತ್ತಿಕೊಂಡು ಮಥುರಾ ಪಟ್ಟಣದಲ್ಲಿದ್ದ ಸೆರೆಮನೆಗೆ ಹಿಂದಿರುಗಿದನು. ಸೆರೆಮನೆಯನ್ನು ಪ್ರವೇಶಿಸಿದ ನಂತರ ವಸುದೇವನು ನಂದಗೋಪನ ಮನೆಯಿಂದ ತಂದಿದ್ದ ಹೆಣ್ಣು ಶಿಶುವನ್ನು, ಅಂದರೆ ಯೋಗಮಾಯೆಯನ್ನು, ದೇವಕಿಯ ಪಕ್ಕದಲ್ಲಿ ಮಲಗಿಸಿದನು. ಹಿಂದೆ ತೊಟ್ಟಿದ್ದ ಬೇಡಿಯನ್ನೇ ವಸುದೇವನು ಪುನಃ ತೊಟ್ಟುಕೊಂಡು ಕಂಸನ ಬಂಧಿಯಾಗಿ ಸೆರೆಮನೆಯಲ್ಲಿದ್ದನು. ಅತ್ತಲಾಗಿ ನಂದನ ಪತ್ನಿಯಾದ ಯಶೋದೆಗೆ ತನಗೊಂದು ಮಗುವಾದ ಅರಿವುಂಟಾಗಿತ್ತು. ಆದರೆ ಹುಟ್ಟಿದ್ದ ಮಗುವು ಗಂಡು ಹೆಣ್ಣೋ ಎಂಬುದು ತಿಳಿದಿರಲಿಲ್ಲ. ಅದಕ್ಕೆ ಕಾರಣ ಅವಳ ಪ್ರಸವದ ಪರಿಶ್ರಮ. ಎರಡನೆಯದಾಗಿ ಯೋಗಮಾಯೆಯು ತನ್ನ ಪ್ರಭಾವದಿಂದ ಯಶೋದೆಯನ್ನು ನಿದ್ರೆಯಿಂದ ಆವಿಷ್ಟಳನ್ನಾಗಿ ಮಾಡಿದ್ದು. ಈ ಎರಡು ಕಾರಣಗಳಿಂದ ತನಗೆ ಹುಟ್ಟಿದ ಶಿಶುವು ಯಾವುದೆಂಬುದು ಅವಳಿಗೆ ತಿಳಿದಿರಲಿಲ್ಲ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.